Om Namo Bhagavate Vasudevaya Namaha ಎಂದರೆ ಎಷ್ಟೆಲ್ಲ ಲಾಭವಿದೆ ನೋಡಿ. ಈ ಮಂತ್ರವು ವಿಷ್ಣು ಮತ್ತು ಕೃಷ್ಣನ ಆಶೀರ್ವಾದವನ್ನು ಪಡೆದುಕೊಳ್ಳುವ ಸರಳ ಮಾರ್ಗವಾಗಿದೆ. ಈ ಮಂತ್ರದ ಶಕ್ತಿಯು ವ್ಯಕ್ತಿಯಲ್ಲಿ ಎಲ್ಲ ರೀತಿಯಾದ ಶಕ್ತಿಯನ್ನು ತುಂಬುತ್ತದೆ. ವಿಷ್ಣು ಮತ್ತು ಶ್ರೀಕೃಷ್ಣ ಇಬ್ಬರೂ ಒಬ್ಬರೇ. ಪೂಜಿಸುವ ಮತ್ತು ಆರಾಧಿಸುವ ವಿಧಾನವು ಒಂದೇ ರೀತಿಯಾಗಿದೆ. ಶ್ರೀಕೃಷ್ಣ ಮತ್ತು ವಿಷ್ಣುವನ್ನು ಒಲಿಸಿಕೊಳ್ಳಲು ಸಾಕಷ್ಟು ಮಂತ್ರಗಳಿವೆ. ಅವುಗಳಲ್ಲಿ ಓಂ ಶ್ರೀ ಭಗವತೆ ವಾಸುದೇವಾಯ ನಮಃ ಒಂದಾಗಿದೆ. ಈ ಮಂತ್ರದ ಮೂಲಕ ನಾವು ಇಬ್ಬರ ಆಶೀರ್ವಾದ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ಮಂತ್ರದಿಂದ ನಮ್ಮ ಜೀವನದ ಹಲವಾರು ಸಮಸ್ಯೆಗಳು ಕೂಡ ದೂರವಾಗುವುದು. ಮಂತ್ರದ ಪ್ರಯೋಜನ ಕುರಿತು ತಿಳಿಯೋಣ. ಇಷ್ಟಾರ್ಥ ಈಡೇರುವುದು. ವಿಷ್ಣುವನ್ನು ಬ್ರಹ್ಮಾಂಡದ ಪೋಷಕ ಎಂದು ಕರೆಯಲಾಗುತ್ತದೆ. ಈ ಮಂತ್ರವನ್ನು ಪಠಿಸುವ ಮೂಲಕ ವ್ಯಕ್ತಿಯು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗೂ ವಿಷ್ಣು ಆ ವ್ಯಕ್ತಿಯನ್ನು ಸದಾಕಾಲ ಕಾಯುತ್ತಾನೆ ಎಂಬುದು ವಾಡಿಕೆಯಾಗಿದೆ. ಧನಾತ್ಮಕ ಶಕ್ತಿ ಒಲಿಯುವುದು. ಈ ಮಂತ್ರವನ್ನು ಪಠಿಸುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಲು ಧನಾತ್ಮಕ ಶಕ್ತಿ ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಪಾಪಗಳು ಕಳೆಯುವುದು. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಈ ಮಂತ್ರವನ್ನು ಪಠಿಸುವುದರಿಂದ ತಿಳಿಯದೆ ಮಾಡಿದ ಪಾಪಗಳು ನಾಶವಾಗುತ್ತದೆ ಮತ್ತು ಜೀವನದಲ್ಲಿ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಮಂತ್ರದ ಪಠಣೆಯಿಂದ ವ್ಯಕ್ತಿಯು ವಿಷ್ಣು ಲೋಕದಲ್ಲಿ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ ಎಂಬ ನಂಬಿಕೆ ಇದೆ. ಅಹಂಕಾರ ದೂರವಾಗುವುದು. ಯಾವ ವ್ಯಕ್ತಿಯಲ್ಲಿ ಅಹಂಕಾರ ಇರುತ್ತದೋ ಅವರಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಈ ಮಂತ್ರ ಪಠನೆ ಮಾಡುವುದರಿಂದ ಅಹಂಕಾರ ದೂರವಾಗಿ ಭಕ್ತಿಯ ಭಾವ ಬೆಳೆಯುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಮಂತ್ರ ಪಠಿಸಿ. ಗುರುವಾರ ದಿನವನ್ನು ಭಗವಾನ್ ವಿಷ್ಣುವಿನ ದಿನ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಗುರುವಾರದಂದು ಈ ಮಂತ್ರವನ್ನು ಪಠಿಸುವುದು ಸೂಕ್ತ. ಸಾಧ್ಯವಾದರೆ ಪ್ರತಿದಿನ ಬೆಳಗ್ಗೆ ಪಠಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.